Hello bye fam, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ tense Praju. Welcome welcome back to my YouTube channel guys. ಇವತ್ತಿನ ಲಾಗಲ್ಲಿ ನೋಡಿ, hi, good morning guys.
Good morning.
ಇವತ್ತು ನಾವು ಫ್ರೆಶ್ ಅಪ್ ಆಗ್ತದೆ, ಇವಳನ್ನ ವಾಶ್ರೂಮ್ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗಿ ಸಿಗೋಣ, let's go. ನೋಡಿ, ವಾ ವಾಕ ಕರ್ಕೊಂಡು ಹೋದ್ರೆ ಬರಲ್ಲ ಬರಲ್ಲ, ಇವಳು ಇಳ್ದು ಹೋಗ್ಬೇಕು ಅಂತ ಅವಳೆ. Let's go, ಹೊರಡೋಣ. ಬರ್ಲಿಯೋ, ಬಾ ಬಾ, ನಡಿ ಬರೇ. ನೋಡಿ ಗೈಸ್, ಅವಳು ಕರ್ಕೊಂಡು ಹೋಗ್ತೀನಿ, ಅವಳು ಅವಳು ಹೆಂಗೆ ಕರಿತಾಳಲ್ಲಿ ಅಲ್ಲಿ. ಅದೊಂದು ಮರಿ, ಅದೊಂದು ನಾಯಿ ಮರಿ, ಇನ್ನೊಂದು ನಾಯಿ ಮರಿ. Let's go, ಬಾ, ಒಣ ಟೈಮ್ ಆಯಿತು ಗೈಸ್. ಇಲ್ಲಿ ನೋಡಿ, ಬಿಟ್ಟು ಬರ್ತಿರೋದಂತ ತಕ್ಷಣ ಹೆಂಗೆ ಹೆಂಗೆ ಹೋಗ್ತಾಳೆ. ಅಲ್ಲಿಯ ಬಿಟ್ಟು ಬರ್ತಿಲ್ಲ, ಬಾಮ್ಮ ಬಾ, ಇಲ್ಲ ಬಾರೇ, ಈಗ ಬಿಟ್ಟು ಬರ್ತಿಲ್ಲ, ಹೋಗೋನು, ಇಲ್ಲೇ ಕರ್ಕೊಂಡು ಹೋಗಿ ಹೋಗೋನು. ಹ್ಞೂ ಇಲ್ಲ ಬಾ ಈಗ, ಹಾಂ ಈಗ ಬಾಯ್, ವಾಶ್ರೂಮ್ ಕರ್ಕೊಂತಿರೋದು, ವಾಶ್ರೂಮ್ಗೆ ಅಷ್ಟೇ ಬಾ. ಈ ಅವಳನ್ನ ವಾಶ್ರೂಮಿಗೆ ಹೊರಗೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಕರ್ಕೊಂಡು ಹೋದ್ರು ಅಲ್ಲಿ ಬೇರೆ ನಾಜಿ ಆಟಾಡ್ತಾಳೆ ಇಡಿಯೇಟ್ಗಳು. ಬಲ್ಲಿಯೋ ಹತ್ತು, ನೋಡಿ ಹೆಂಗತ್ತಾಳೆ ನೋಡಿ, ಹತ್ತು, ಏಯ್ ಥು, ಹತ್ತು ಹತ್ತೆ, ಇಳಿಯೋದು ಬೇಗ ಹತ್ತಾಳೆ, ಹತ್ತು. ಕಟ್ಟಾಕಿತ್ತಾಯ್ತು. ಏಯ್ ಬಾಯ್ಲಿಯೋ, ಬಾಯ್. ನೋಡಿ ಹೆಂಗೆ ನೋಡ್ತಾಳೆ, ಬಾಯ್ ಮಾಡು, ಬಾಯ್ ಮಾಡು. ಗೈಸ್, ನಾನು ಮನೆ ಮುಂದೆ ಸ್ವಲ್ಪ ಫ್ರೆಶ್ ಅಪ್ ಆಗಬೇಕು. Let's go. Fresh up ಆಗ್ಬಿಟ್ಟು ನೆಕ್ಸ್ಟ್ ಏನಿದೆ ಅಂತ ತೋರಿಸ್ತೀನಿ. Let's go. Tablet ತಂದು ಕೊಟ್ಟಿದ್ದೀನಿ, ಕೆಮ್ಮು ಅಂದಿದ್ದಕ್ಕೆ ಟ್ಯಾಬ್ಲೆಟೇ ನುಂಗಿಲ್ಲ ಅವಳು. ಅವಳು ಕೇರೇ ಇಲ್ಲ ಅವಳಿಗೆ. ಫುಲ್ ಫ್ರೆಶ್ ಅಪ್ ಆಗ್ಬಿಟ್ಟು ಸಾ ಪೂಜೆ ಮಾಡೋಕ್ಕೆ ರೆಡಿ ಆಗ್ತಿರೋದು. ನಾನೇನೇ ಹೇಳೋದು ಅದ್ರ ಬಗ್ಗೆ, ಅವಳಿಗೆ ಇಷ್ಟ, ಅವಳೇನು ಇಷ್ಟಪಡ್ತದೆ ಮಾಡಲಿ. ಇವತ್ತು ಯಾವ ವಾರ? ಸೋಮವಾರ ಅಂತನಾ? ಗೈಸ್, ಇದು ಇನ್ನು ಫಿಲ್ಟ್ರ್ ಫಿಟ್ ಮಾಡಿದ್ದಕ್ಕೆ ನೀರು ತರಬೇಕು. Let's go, ನೀರು ತಗೊಂಬಂದ್ಬಿಡೋಣ. ಇಲ್ಲ, ನನ್ನ ಶರ್ಟಲ್ಲಿ ಹೆಂಗೆ ಗಲೀಜು ಮಾಡಿ ನೋಡಿ ಇಲ್ಲಿ, ನನ್ನ ಶರ್ಟಲ್ಲಿ ಸಖತ್ ಗಲೀಜು ಮಾಡಿ ನೋಡಿ ನಾಯಿಗಳು. ಅದನ್ನು ಹೊಸ ಶರ್ಟ್ಗಳು ಎಲ್ಲನೂ ಈಗ ಗಲೀಜು ಮಾಡೋದು ಇವತ್ತು. ಇದನ್ನು ಯಾವ ಬಟ್ಟೆ ತಗೋತೀನಿ ಎಲ್ಲ ಬಟ್ಟೆನೇ ಗಲೀಜು ಮಾಡೋದು ಹಿಂಗೆ ನಮ್ಮ ಕಡೆ ಅವಳು. ಬಾಯ್ ನೋಡಿ, ಹ್ಞೂ ಒನ್ ಟೂ ಬೇರೆ ಹೇಳಿಸ್ತಾವಳು ಈಗ. ನೋಡಬೇಕು. ಏನು ಹೇಳು, ಏನು ಹೇಳು? ಚಿನ್ನದ ಚಿನ್ನದ ನೀರಲ್ಲಿ ಊಟ ಮಾಡ್ತಿರೋ ಗಗನ.
ಚಿನ್ನ ಅಲ್ಲ ಕಣ ಇದು.
ನೋಡಿ ಇವಾಗ, ಹೋ ನೋಡಿ ಗೈಸ್, ಮೀಲ್ ರೆಡಿ ಆಗ್ತಿದೆ. ನೋಡಿ ಯಾರು ಬಂದಿದ್ದಾರೆ. ಹಾಯ್, ಬ್ಯುಸಿ ಆಗ್ಬಿಟ್ರು ತ್ರೀ ಡೇಸಿಂದ ಸಿಕ್ಕಲ್ಲ ನಮಗವರು. ನೋಡಿ ಗೈಸ್, ಪೂಜೆ ಹೆಂಗೆ ಮಾಡಿದ್ದಾರೆ.
ಸುಸ್ತಾಗಿ ಮಾತಾಡ್ಬೇಡ ಒಂದು ಸ್ವಲ್ಪ.
ಫುಲ್ ನೀರು ಎತ್ಕೊಂಡ್ಬಂದಲ್ಲ ಅದಕ್ಕೇನೆ. ನೀವು ನೋಡಿ, ಕ್ಲಿಡ್ಸ್ಕೊ ಟಿಫನ್ ಮಾಡಿ ಸಿಗ್ತೀನಿ ನಿಮಗೆ. Full laptop, full official work. ಅದು ಆನ್ ಮಾಡ್ದೆ ಹೆಂಗೆ ಮಚ್ಚ? ಅದು ಆನ್ ಮಾಡಿ ಪರವಾಗಿಲ್ಲ ಗೈಸ್, ಬರುತ್ತೆ ಅವನಿಗೂ.
ಆನ್ ಮಾಡಿದ್ದೀನಲ್ಲ.
ಅವರೇ ಏಟರ್ ನಮಗೆ ಇವಾಗ.
ಹ್ಞೂ, thank you so much.
Guys ನೋಡಿ, ನಂದು ಓಟ್ಸ್ ರೆಡಿ ಆಗಿದೆ. ಓಟ್ಸು ಮತ್ತು ಇದು ಬಾಳೆಹಣ್ಣು. ಕ್ರೇಜಿ ಇರುತ್ತೆ. Thank you so much. Hi, <laughs> smile ನೋಡಿ ಗೈಸ್, ಅವಳು ಪಾಸ್ತರ ಮಾಡ್ಕೊಂಡಿದ್ದಾಳೆ ಅವಳು. Let's go guys. ನೋಡಿ ಇಲ್ಲಿ ಮೂವಿ ನೋಡ್ತಿರೋದು. ಟಿಫನ್ ಎಲ್ಲ ಮಾಡಿದ್ದಾಯಿತು, ಫ್ರೆಶ್ ಅಪ್ ಆಗಬೇಕಾಯ್ತು. ಬಟ್ ಅಲ್ಲಿ ಅಡೋಬಿದು ಅದಕ್ಕೆಲ್ಲ ಹಾಕ್ಸ್ಬೇಕಾಯ್ತು ಲ್ಯಾಪ್ಟಾಪ್ಗೆ. ನೋಡಿ, ಏ ಏನೇ ಮಾಡ್ತೀವಿ ಗಬ್ಬಿ? Let's go, ಹಾಕ್ಸಿ ನಿಮಗೆ ಸಿಗ್ತೀವಿ. ನೋಡಿ ಗೈಸ್, ಹಿಂಗೆ ಫುಲ್ಲು ಕಾಲೇಜ್ ಹೀರೋ. ಸರ್, ನೀವು ಕಾಲೇಜಲ್ಲಿ ಮಾಡಿದ್ದು ನೀವು?
ಕಾಲೇಜಾ?
ಹಾಂ, ಹೇಳ್ಬೇಕಿಲ್ಲಿ ಬೇಗ ಪಟ ಪಟ ಅಂತ ಹೇಳಿ. ಎಲ್ಲಿ ಮಾಡಿತ್ತು?
ನಾನು ಹಾಸನ್.
ಹಾಸನ್. ಏನು ಏನು ಓದಿರೋ ನೀವು? ಎಜುಕೇಷನ್ ಏನು ಮಾಡಿರಿ ನೀವು?
I T I.
I T
ಹ್ಞೂ.
ಇವಾಗ ಇದ್ದು ಲ್ಯಾಪ್ಟಾಪ್ ಸ್ವಲ್ಪ ವರ್ಕ್ ವರ್ಕ್ ಇತ್ತು, ಅದು ಮುಗಿಸ್ಕೊಂಡು ಹೋಗಿ ಅಂತ ಬಂದಿದ್ದೀವಿ. ಲೆಟ್ಸ್ ಗೋ, ಇದು ವರ್ಕ್ ಮುಗೀತು, ಲೆಟ್ಸ್ ಗೋ ಅದನ್ನು ನೋಡೋಣ. ಸೊ ಸ್ವಲ್ಪ ಲ್ಯಾಪ್ಟಾಪ್ ಚಾನಲ್ ಮನೇಲಿ ಒಂದು ಸಿಸ್ಟಮ್ ನೋಡಬೇಕಾಯ್ತು, ಅದು ನೋಡ್ಕೊ ಬಂದಾಯಿತು. ನೋಡೋಣ ಏನು ಮಾಡ್ತಿದ್ದಾರೆ ಮೇಡಮ್. ನೋಡಿ ಆಲ್ರೆಡಿ ಮಲಗಿದ್ದಾರೆ, ಫೋನ್ ಯೂಸ್ ಮಾಡ್ತಾ. ಹಾಯ್ ಹಾಯ್ ಮಾಡಿ. ಹಾಯ್. ಇದು ಒಂದು ಮೀಟಿಂಗ್ ಇತ್ತು, ಅಂದರೆ ಒಂದು ಮೂವಿ ಪ್ಲ್ಯಾನ್ ಮಾಡ್ತಿದ್ವಿ, ಅದ್ರದ್ದು ಬಗ್ಗೆ ಮೀಟಿಂಗ್ ಇತ್ತು. ಅದಕ್ಕೆ ಒಂದು ಗಗನ ಬಂದ ನೋಡಿ, ಹಂಗೆ ಬರ್ತಾನೆ ಅವನು ಬಂದ. ಅದೊಂದು ಮೂವಿದೊಂದು ಮೀಟಿಂಗ್ ಮುಗಿಸ್ಕೊಂಡು ನಿಮಗೆ ನಿಮ್ಗೆ ಸಿಗ್ತೀನಿ. Let's go ಹೊರಡೋಣ. ಸೊ ಗೈಸ್, ಈಗ ಮೀಟಿಂಗ್ ಎಲ್ಲ ಮುಗೀತು, ಈಗ ಬಂದಿದ್ದೀವಿ ಅನ್ನೋ ಒಂದು ವರ್ಕ್ ಇದೆ, ವರ್ಕ್ ಮುಗಿಸ್ಕೊಂಡ್ ಬರ್ತಾನೆ.
ಬಾಯ್.
ಆಮೇಲೆ ಕ್ಲಾಸಿಗೆ ಬನ್ನಿ, ಆಮೇಲೆ ಅವ್ರ ಮೌರ್ಯ ಸರ್ ಕರ್ಕೋಬೇಕು.
ಹಾಂ
Let's go ಹೊರಡೋಣ.
ಹಾಂ ಹಾಂ ಸರಿ, ಬಾಯ್.
ಗೈಸ್, ಇವಾಗ ಫ್ರೆಶ್ ಅಪ್ ಆಗಬೇಕು, ಸ್ನಾನ ಮಾಡ್ಕೋಬೇಕಲ್ಲ, ಅವ್ರು ರೆಸ್ಟ್ ಮಾಡೋಣ ಗೊತ್ತಾಗ್ತಿಲ್ಲ, ಬಟ್ ತುಂಬ ಟಯರ್ಡ್ ಆಗಿದೆ. ಒಂದು ತ್ರೀ ಡೇಸ್ ಬ್ಯಾಕ್ ತುಂಬ ಮನಸ್ಸಿಗಾಗಲಿ ಬೇಜಾರಾಗಿತ್ತು. ಸೊ ಆ ಕಾರಣಕ್ಕೋಸ್ಕರ ನಾವು ಓಕೆ ರೆಸ್ಟ್ ಮಾಡೋಣ, ಅಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಕ್ಲಾಸ್ಗೆ ಹೊರಡೋಣ, ಏನು ಯೋಚನೆ ಮಾಡಬೇಕು, ಲೆಟ್ಸ್ ಹೊರಡೋಣ. ಏ ನಾನು ನೋಡ್ತಾಳೆ ಈಗ ಬಿಡಿ, ಹಿಂಗೆ ಹಿಂಗೆ ಎದುರಿಸ್ತಾಳೆ ನನಗೆ, ಅವಳೇ ಹಾಕ್ಲ ನೋಡಿ ಇಲ್ಲಿ ನೋಡಿ, ನನಗೆ ಎದುರ್ಸಕ್ಕೆ ಬುಕ್ ಹೆಂಗೆ ಮಾಡ್ಕೊ ಬಂದ್ರು, ಕ್ಯಾಮ್ರಾ ನೋಡಿದಷ್ಟು ನಿಂತ್ಕೊಂಡು ಮಾಂಗ್ಟಿ ಮಾಂಗ್ಟಿ ಅವಳು. ಗೈಸ್, ಈಗ ಫ್ರೆಶ್ ಅಪ್ ಆಗೋ ಟೈಮ್ ಎಷ್ಟು? ನಾಲ್ಕು ಗಂಟೆ. ಸ್ನಾನ ಮಾಡ್ಕೊಂಡು ಹೊರಟ್ಬಿಡೋಣ, ಕ್ಲಾಸ್ ಕೇಳಿಸ್ಕೋ. ನೋಡಿ ಗೈಸ್, ಏನು ನೋಡ್ತಾವಳೆ, ಸಿಂಚನ್ ನೋಡ್ತಾವಳೆ. ಹಿಂಗೆ ಇದು ಇದು ಚಿಕ್ಕ ಪಾಪು, ಇದು ನನಗೆ ಚಿಕ್ಕ ಪಾಪು ಇದು. ಓ ಗೈಸ್, ನಾನು ಇವಾಗ ಫ್ರೆಶ್ ಅಪ್ ಆಗೈತಾಯ್ತು. ನೋಡಿ ನಮ್ಮ ಬ್ಲಾಗ್ ಓಡ್ತಾ ಇರುತ್ತೆ ನಮ್ಮ ಮನೆ ಟಿ ವಿಲಿ. ಓಕೆ, ನಾನು ಅವಳು ಮಲಗಿದ್ದಾಳೆ, ನಾನು ಟಯರ್ಡ್ ಅಂತ ಅಂದ್ಲು. ಏನಿಲ್ಲ, ಸಾಯಂಕಾಲ ಆದರೆ ಮಲಗಿಬಿಡ್ತಾಳೆ ಅವಳು, ಮಲಗಿದ್ದಾಳೆ. ಸೊ ಇವತ್ತು ನಾನು ಸುಮ್ಮನೆ ಹಿಂಸೆ ಕೊಡೋದು ಬೇಡ. ಸೊ ನಾವು ಈಗ ಹೊರಡೋಣ, ನಾನು ಕ್ಲಾಸ್ಗೆ ಹೋಗೋ ಟೈಮ್ ಆಗಿದೆ. ಸೊ ಇವತ್ತು ನಾನು ಕ್ಲಾಸ್ಗೆ ಹೋಗಿ ನಿಮ್ಗೆ ಸಿಗ್ತೀನಿ. Let's go. Weather ಹೆಂಗೆ ಫುಲ್ ಮಳೆ ಬಂದಿದೆ, ಆದಷ್ಟು ಬೇಗ ನಾವು ಈಗ ಕ್ಲಾಸ್ಗೆ ಹೋಗಿ ಸೇರ್ಕೋಬೇಕು. Let's go guys. ಹಂಗಾದ್ರೂ ಮಳೆ ಸೇರ್ಕೊಬಿಟ್ಟೆ, ಮಳೆ ಬರ್ತಿದೆ. ಲೈಟ್ ಆನ್ ಮಾಡೋ ಗುಡ. ಗೈಸ್, ಇವ್ನು ಹೆಂಗೊಂದು ಕಮೆಂಟ್ ಮಾಡಿ guys. So guys, class correct start ಆಗೋ ಟೈಮಲ್ಲೇ ಮಳೆ ಬಂದ್ಬಿಟ್ಟಿದೆ ನೋಡಿ. ಇವತ್ತು ಆಲ್ಮೋಸ್ಟ್ ಅಲ್ಲಿ ಯಾರೂ ಬರಲ್ಲ ಅಂದ್ಕೋತೀನಿ, ನೋಡೋಣ ಬರಲಿ. Let's go. So ಇಂಡಿ ಇದು ಏನಪ್ಪ, ಈಗ ಸೀಸನ್ ಸ್ಟಾರ್ಟ್ ಕಂಡು ರೆಡಿ ಆಗ್ಬೇಕು ನೀವೆಲ್ಲರೂ. ನೋಡಿ ಬರಲ್ಲ ಅಂತ ಹೇಳಿದ್ರು. ಅಯ್ಯೋ ಏನೋ ಮಾಡ್ಕೊಂಡಿದ್ದೀರಾ, ಬಾಯ್ ತರ್ಸೋಣ. ಗೈಸ್, ಇದು ಆ್ಯಕ್ಟಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಆ್ಯಕ್ಟಿಂಗ್ ಕ್ಲಾಸ್ಗೆ ಹೇಳಿದ್ದೆ, ವೆರಿ ಗುಡ್ ಗೈಸ್, ಸಖತ್ ಸೂಪರ್. ನವರಸಗಳು, ಧೃತಿ, ಶೃಂಗಾರ. ಸೊ ಗೈಸ್, ಇವತ್ತು ನಾನು ನಿಮ್ಗೆ ವ್ಲಾಗಲ್ಲಿ ಏನು ಹೇಳ್ತೀನಿ ಅಂತಂದರೆ, ಇವತ್ತು ನಮ್ಮ ಕ್ಲಾಸಲ್ಲಿ ಇದು ಸಮ್ಮರ್ ಕ್ಯಾಂಪಲ್ಲಿ ಹೌದಾ ಹೇಳಿದ್ವಿ ಇದನ್ನ ಯಾರ್ಯಾರು ಅಂತ. ನೀವು ಕಮೆಂಟ್ ಮಾಡಿ ಗೈಸ್, ಯಾರು ಕಮೆಂಟ್ ಜಾಸ್ತಿ ಓಟ್ ಬೀಳುತ್ತೋ ಅವರೇ ವಿನ್ನರ್. ಓಕೆನಾ? ಓಕೆನಾ? Let's go guys. ನೀವು ಮಾಡ್ಕೊ ಬಂದಿಲ್ವಾ ಗೈಸ್? ಮಾಡ್ಕೊಂಬಂದಿದ್ದವ್ರಿಗೆ ಪನಿಷ್ಮೆಂಟ್ ನೋಡಿ, ಅದು ಆಗಲ್ಲ ನೋಡಿ ಏನು ಪನಿಷ್ಮೆಂಟ್ ಕೊಡ್ತೀನಿ ಅಂತ. ಹಾಂ ಬೇಗ ಸಮ್ಮರ್ಸ್ ಫ್ರೆಂಡ್ ಯಾರು ಯಾರು ಪ್ರಾಕ್ಟೀಸ್ ಮಾಡ್ತಿರೋದು ನೀನು? ಫ್ರಂಟ್ ಫ್ಲಿಪ್ಪಾ? ನೀನು ಹೊಡಿತ್ಯಾ? ಇವಳು ಬೇ ಸ್ವಲ್ಪ ಹೊಡಿತಾಳೆ, ಅದಕ್ಕೆ ಪರ್ಫೆಕ್ಷನ್ ಮಾಡ್ತೀನಿ. ಹೊಡಿ ಬೈ ಕಡೆ ಬಾ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇವಳು ಇನ್ನೂ ರೆಡಿ ಆಗ್ತಿದ್ದಾರೆ. ಹೊಡಿ ಫ್ರಂಟ್ ಫ್ಲಿಪ್ ಹೊಡಿ.
ಓ ಅಲ್ಲಿ ಶಾಸ್ತ್ರ ನೋಡ್ಬೇಕಾ? ಹೊಡಿ ಪಟ್ ಅಂತ. ಹಾಂ, ಇವಳು ಬ್ಯಾಕ್ ಪೆಂಡ್ ಬ್ಯಾಕ್ ಪೆಂಡ್ ಆಗು ನೋಡಿ, ಪಟ್ ಅಂತ ಬ್ಯಾಕ್ ಪೆಂಡ್. ನೀನೇ ಬ್ಯಾಕ್ ಪೆಂಡ್ ಆಗು ಶಿವ, ನೀ ಬ್ಯಾಕ್ ಪೆಂಡ್ ಆಗು, ಇಲ್ಲಿ ಬಾ, ಇದ್ರ ಮೇಲೆ ಬಾ, ಬ್ಯಾಕ್ ಪೆಂಡ್ ಆಗು. ಅವ್ರು ಇವ್ರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಮಾಡಲಿ ಮಾಡಲಿ. ಅಲ್ಲಿ ನೋಡಿ ಅವರು ಅವ್ರು ರೋಲ್ ಫ್ರಂಟ್ ರೋಲ್ ಪ್ರಾಕ್ಟೀಸ್ ಮಾಡ್ತಾವ್ರೆ. ಇವತ್ತು ಗಾಯ್ಸ್ ಇವತ್ತು ಯಾರು ಆಲ್ಮೋಸ್ಟ್ ಬರಲ್ಲ, ಮಳೆ ಕ್ಲಾಸ್ ಆಗೋ ಟೈಮಲ್ಲೇ ಮಳೆ ಬಂದ್ಬಿಡ್ತು, ಅದಕ್ಕೆ ಯಾರು ಬಂದಿಲ್ಲ. ಇಟ್ಸ್ಕೋ, ಬರ್ತಾರೆ ಬರ್ತಾರೆ ಅವರು. ಏನೋ ಅದು ಬೀಳ್ಸಿದ್ರು, ಅದಕ್ಕೆ ಇವ್ನು ಏನು ಯಾರು ಕರೆಸ್ತೀಯಪ್ಪ?
D C D C
D C ಯಾರು? ಡಿ ಸಿ ಅಂದ್ರೆ ಯಾರು?
D C ಕಟ್ತೀವಿ.
ಡಿ ಸಿ ಅಂದ್ರೆ ಯಾರು? ಬಾರ ಹೆಂಗ ಅರ್ಧ ಗೊತ್ತಾ ಗಾಯ್ಸ್. ಈಗ ಫುಲ್ ನೋಡಿ ಗರಂ ಮಾಡಿ ಏಯ್ ಮಡ್ಗಾಲಿ ಸರಿ ಆಗ್ಬಿಡ್ತಾರೆ. ಯಾರು ಅಷ್ಟೇ, ಯಾರಿಗೂ ಹಿಂಸೆ ಕೊಡಲ್ಲ. ಬರೀ ಇಲ್ಲಿ, ನಾನು ಯಾರೋ ಹೊಡೆದು ಬೈದು ಮಾಡ್ತೀಯ ನಿನಗೆ? ಫ್ರೀಯಾಗಿರ್ಬೇಕು ಅಲ್ವೇನಾ? ಫ್ರೀ ಆಗಿದ್ರೆ ಕಲಿತೀರಾ, ಇಲ್ಲ ಸುಮ್ಮನೆ ಬೈದು ಹೊಡೆದ್ರೆ ಕಲಿತೀರಾ? ಅದೇ ಗೈಸ್, ಇದೆಲ್ಲ ಅರ್ಥ ಮಾಡ್ಕೋಬೇಕು ನಾವು ಒಬ್ರು ಮಾಸ್ಟರ್ ಆಗಿ ಅಲ್ವೇನಮ್ಮ? ಎಷ್ಟು ಹ್ಯಾಂಡ್ಸ್ ಬಾರ ಇಲ್ಲಿ, ಬಾರ ಇಲ್ಲಿ ಗೈಸ್. ಇಲ್ಲ ಇಲ್ಲಿ ಸಣ್ಣ ಆಗ್ಬಿಟ್ಟಣ, ಸಣ್ಣ ಆಗಿಲ್ಲ ಈಗ. ಬರ ಇಲ್ಲಿ ಎತ್ತಿಲಿ.
ಹಂಗೇನ್ ಗೊತ್ತಿಲ್ಲ.
ಕ್ಲಾಸ್ಗೆ ಯಾರು ಬಂದಿದ್ದಾರೆ? ಗಗನ್ ಆ್ಯಂಡ್ ಚಲ. ಸೊ ಇವರು ಆ್ಯಕ್ಟಿಂಗ್ ಆ್ಯಕ್ಟಿಂಗ್ ಕ್ಲಾಸ್ನ ಕಲಿಯಕ್ಕೆ ಬರ್ತಿದ್ದಾರೆ. ಈಗ ಬರಲಿ, let's go acting class up improve ಮಾಡೋಣ ಅಂತ. ರೆಡಿನಾ ನೀವು?
Okay, ready.
ಅವೆಲ್ಲ ಗಾಯ್ಸ್ ಈಗ ಲಾಗಲ್ಲೇ ತೋರಿಸಲ್ಲ, let's go after ತೋರಿಸ್ತೀವಿ. ಎಲ್ಲ ಮೂವಿಲ್ ನೋಡೋಣ ಅಲ್ವೇನ್ರೋ?
Okay.
Let's go guys. ಅದು ನವರಸಗಳನ್ನ ಚೆಕ್ ಮಾಡೋಕ್ಕಾಗಲಿಲ್ಲ. ಸೊ ಯಾಕಂತಂದರೆ ಸ್ಟೂಡೆಂಟ್ಸ್ ಬಂದಿಲ್ಲ. ಸೊ ನೆಕ್ಸ್ಟ್ ಇವತ್ತು ಮಳೆ ಅಂತ ಬಂದಿಲ್ಲ, ನಾಳೆ ಬರ್ತಾರಲ್ಲ ನೋಡೋಣ ಅವಾಗ.
ಬಾಯ್ ಮಾಡ್ತಿದ್ದ.
ಏನು ನಿನಗೆ ನಾನು ಹೇಳಿದ್ಲ ನಾನು ನಿನಗೆ ಮತ್ತೇನು ನವರಸ ಅಂತ ಇದೆಯಾ?
ಮಾಸ್ಟರ್ ಹೇಳಿಲ್ರಿ. ಮಾಸ್ಟರ್ ಯೂಟ್ಯೂಬಲ್ಲಿ ನೋಡು,
ನೀ ಬಂದಿತ್ತೀವಲ್ಲ ಅದಕ್ಕೇನೆ ಯೂಟ್ಯೂಬಲ್ಲಿ ನೋಡಿ.
ಗೂಗಲ್ ಸರ್ಚ್ ಮಾಡಿಲ್ಲ ಅಂದ್ರೆ
ಇವನೊಂದು ಹಾಕೊಂಡು ಮೂವಿ ಮಾಡೋದಂತ ಗುಂಡನವನ ಕಾಮಿಡಿ ಅಲ್ಲ ಮಾಡುವ. ಇಸ್ಕೋ ಎಲ್ಲರನ್ನು ಹಾಕೊಂಡು ಸ್ಪೋರ್ಟ್ಸ್ ಥರ ಕೇಳಿದ್ದೆ. ಸ್ಪೋರ್ಟ್ಸ್ ತೋರಿಸಿ.
ಮಾಸ್ಟರ್ ಇಲ್ಲ.
ಯಾಕೆ ನೀಂತಿ ಹುಡುಗಿ ಏನು ತಿನ್ನಲ್ಲ ಕಣ ಇದು. ಹಾಂ ಸ್ಪೋರ್ಟ್ಸ್ ತಿನ್ನಿ, ತಿನ್ಬಿಟ್ಟು ಹೊಡ್ಬೇಕು ಕ್ಲಾಸಿಂದ. ಕುಡ್ದ್ರೆ ಎಲ್ಲರೂ ಪ್ರಸಾದ ಕೊಟ್ಟಂಗೆ ಪ್ರಸಾದ, ಎಲ್ಲರೂ ಪ್ರಸಾದ ಕೊಟ್ಟಂಗೆ ಕೊಡ್ತಾವಳೆ.
ಇಲ್ಲಿ ಪ್ರಸಾದ ಇಲ್ಲ ಕೊಡ್ತಾ ಇದೀವಿ.
ನೀ ನೋಡಿ ಇಲ್ಲಿ ಪ್ರಸಾದ. ಅವನಿಗೆ ಸಾಲಲ್ಲ ಕಣ, ಅವನಿಗೆ ಸಾಲಲ್ಲ. ಸೊ ಗೈಸ್ ಇವಾಗ ಎಲ್ಲಿ ಅಂದ್ರೆ ಈಗ ಮೌರ್ಯ ಸರ್ ಕರ್ಕೊ ಬರಕ್ಕೆ ಅಂತ ಓಡ್ತಿದೀವಿ ನಾವು ಚಲ. ಅವರು ನಾಳೆ ಮೂವಿ ಶೂಟ್ ಎಲ್ಲ ಇದೆಯಲ್ಲ, ಸೊ ಅದಕ್ಕೆ ಕರ್ಕೊ ಇವ್ರು ಯಾರೋ ಚಲ ಹಾಯ್ ಮಾಡೋ ಹಾಯ್ ನೋಡೋಣ. ಓಡ್ತಿದೀವಿ ಈಗ ಹೊರಟ್ಬಿಟ್ಟು ನಿಮ್ ನೋಡಿ ಈಗ ಹೊರಡ್ತಿದೀವಿ. ಅವ್ರನ್ನ ಕರ್ಕೊ ಬಂದು ಅವ್ರ ಮನೇಲಿ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಂಡು ನಿಮ್ let's go. ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೋಬೇಕಂತ ಹೇಳ್ಬೇಕು ತಾನೆ, ಪೆಟ್ರೋಲ್ ಇಲ್ಲ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಫುಲ್ ಖಾಲಿ ಆಯ್ತು. ಹಾಗೆ ಬಜ್ಜಿ ಬಜ್ಜಿ ಬೇರೆ ಕೊಡ್ಸೋನೆ, ಬಜ್ಜಿ ತಿಂಗಳು ಇಟ್ಕೊ ಓಡೋಣ. ಅವ್ರನ್ನ ಗೇಟ್ ಅವನೇ ಅಂತೆ, ಓಡೋಣ. ಪೆಟ್ರೋಲ್ ಹೇಳಿದ್ರೆ ಪೆಟ್ರೋಲ್ ಹಾಕ್ತಿದ್ದೆ. ಈಗ ಅದ್ ಬಂದ್ಬಿಟ್ಟು ಎಲ್ಲ ನೋಡಿ, ಎಲ್ಲಿ ಇಲ್ಲೆಲ್ಲ ಅಂಗಡಿ ಪೆಟ್ರೋಲ್ ಪೆಟ್ರೋಲ್ ಹಾಕ್ತವನೆ.
ಕರ್ಕ ಒಂದ್ ಅರ್ಧ ದಾರಿಲಿ ನಿಲ್ಸಿದ್ಯಾ ನೀನು?
ನಾನ್ ನಿಲ್ಸಿದ ಅವ್ನು ನಿಲ್ಸೋಣ, ಅವನೇ ನಿಲ್ಸಿರೋದಕ್ಕೆ ನಿಜವಾಗ್ಲೂ ನಿಜ ಹೇಳಿ ಯಾರು ನಿಲ್ಸಿರೋದು ಅಂತ.
ನೀನೇ ನಿಲ್ಸಿದ್ಯಾ.
ನಿಲ್ಸ್ಕೊ ಓಡೋಣ ಈಗ ಇಲ್ಲಿಂದ ಆದ್ಮೇಲೆ. ಹಾ ಓಡೋಣ ನೋಡಿ ಗೈಸ್, ಈ ವ್ಯಕ್ತಿನ ಫೈನಲಿ ಬಂದಾಯ್ತು.
ಫೈನಲಿ.
ಈಗ ಒಬ್ಬಳು ಇಡ್ಸ್ಕೊ ರೆಡಿ ಹೋಗೋಣ, ಓಡೋಣ.
ಹಾ ಹೋಗೋಣ, ನಾನು ರೆಡಿ ಇದ್ದೇನೆ. ಒಂದ್ ಐದು ನಿಮಿಷ ಬನ್ನಿ, ಅಲ್ಲಿ ಓಟು ಹೋಗೋಣ.
ಎಲ್ಲಿ ಎಲ್ಲಿ ಏನ್ ಮಾಡೋದು ಸರ್ ನೀವು ಕೈಯಲ್ಲಿ?
ಏ ಕ್ಯಾಮ್ರಾ ಆಫ್ ಮಾಡು.
ಏ ಅಂದ್ರೆ ಆ ತರ.
ಸೊ ಗಾಯ್ಸ್, ಇವಾಗ ಇಲ್ಲಿ ಲುಗ್ಗೇಳಿಗೆ ಬಂದ್ವಿ.
ಒಂದು ಒಳ್ಳೆ ಸಿಹಿ ಸುದ್ದಿ ಹೇಳು ಗಾಯ್ಸ್ಗೆಲ್ಲ.
ಆ, ಏನು ಏನು ಅಂತಂದ್ರೆ ಇದು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಅಪ್ಲೈ ಆಗಬೇಕು ಅಂತ ತುಂಬ ಕನ್ಸಿತ್ತು ನಂದು. ಎಲ್ಲ ನಮ್ಮ ಗೆಳೆಯರು ಬಂದ್ಮೇಲೆ, ಆ, ಎಲ್ಲ ಸಪೋರ್ಟ್ ಮಾಡಾದ್ಮೇಲೆ ನಾನು ತುಂಬ ಒಳ್ಳೆ ಸಕ್ಸಸ್ ಕಾಣ್ತಾ ಇದ್ದೀನಿ. Thanks ಕಣ್ರೋ.
Thank you.
Especially ನನ್ನ ವೈಫಿಗೆ thanks ಹೇಳಬೇಕು. Love you, thank you. Okay, ಮತ್ತೆ ಈಗ ನಾವು ಒಂದು ಈಗ ಏನು ಅಂತಂದ್ರೆ ಯೂಟ್ಯೂಬ್ ಮಾನಿಟೈಸೇಷನ್ ಅಪ್ಲೈ ಆಗಿದೆ ಅಲ್ಲ, ಆದ್ಮೇಲೆ ಇವಾಗ ನೆಕ್ಸ್ಟ್ ಅದೆಲ್ಲ ಫಿಲಪ್ ಮಾಡಬೇಕು. ಇವ್ರದ್ದು ಲಾಗ್ ಮಾಡ್ತೀನಿ, let's go ಮಾಡೋಣ. ಬಟ್ ತುಂಬ ಖುಷಿ ಆಗ್ತಿದೆ ಗೈಸ್, ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಇಲ್ಲ ಹೊರಡೆ ಇದ್ದೀನಿ. Let's go. ಏನು ಹೇಳಿ ಏನು ಹೇಳ್ಬೇಕು ಅಂದ್ರಲ್ಲ ಇವಾಗ ಗೈಸ್, ಏನು ಇಲ್ಲ ನಾವು ಇಲ್ಲಿ ಏನಕ್ಕೆ ಬಂದಿರೋ ಕಂಟೆಂಟ್ ಅನ್ನೋದಕ್ಕಿಂತ ಏನಕ್ಕೆ ನಾವು ಇಲ್ಲಿ ಬಂದಿದ್ದೀವಿ ಅಂತಂದ್ರೆ ಇವತ್ತು
ಇಲ್ಲಿ
ಹಾಂ,
ಮೌರ್ಯ ಸರ್ ಅವ್ರ ಊರನ್ನ ಬಿಡ್ತಾ ಇದ್ದಾರೆ.
ಯಾ ಅಫ್ಕೋರ್ಸ್.
ಏನಕ್ಕೆ ಅಂತಂದ್ರೆ ಏನಾದ್ರು ಅಚೀವ್ ಮಾಡಬೇಕು ಅಂತ ಅವ್ರಿಗೂ ನಮ್ದು ಒಂದು ಟೀಮ್, ನಾವು ಒಂದು ಟೀಮ್ ಬಿಲ್ಡ್ ಮಾಡೋ ಅಂತ ಕಾಯ್ತಾ ಇದ್ದೀವಿ.
ಒಂದು ಟೀಮ್ ಬಿಲ್ಡ್ ಮಾಡಿ ಬಿಗ್ಗಾಗಿ ಏನಾರು ಅಚೀವ್ ಮಾಡ್ಕೊಂಡೆ ಊರ್ ಕಡೆ ಬರಬೇಕು.
ಹಾಂ
ಇನ್ನು ಫೈವ್ ಇಯರಲ್ಲಿ ಏನಾಗಬೇಕು ಗೊತ್ತಾ? ನಮ್ಮ ನನ್ನ ಡ್ರೀಮ್ ಇಷ್ಟ ಬ್ರೋ. ಇನ್ನು ಫೈವ್ ಇಯರಲ್ಲಿ ಒಂದು ನಾನು ಜೈಲಲ್ಲಿ ಇರಬೇಕು, ಇಲ್ಲ ರಿಚ್ ಆಗಿರ್ಬೇಕು, ಇಲ್ಲ ಸತ್ತಾಗಿರ್ಬೇಕು.
ಹ್ಮ್
ಈ ಮೂರಲ್ಲಿ ಯಾವ್ದಾರು ಒಂದು ಆಗಿರ್ಬೇಕು. That's it.
ನೋಡಿ ಗೈಸ್, ಈ ಗಾಯ್ಸ್ ಏನೋ ಇದು ಆದಷ್ಟು ಆದಷ್ಟು ಟ್ರೋಲ್ ಮಾಡಕ್ ಬಿಡಿ ವಿಡಿಯೋನ.
ನಿಮ್ಮನ್ನ ಕರ್ಕೊಂಡು ಹೋಗಕ್ ಬಂದ ತಕ್ಷಣನೇ ಒಂದು ಒಳ್ಳೆ ಗುಡ್ ನ್ಯೂಸ್ ಸಿಕ್ಕಿದೆ ನಮ್ಗೆ.
ನೋಡಿ ಮತ್ತೆ ಅವ್ನು ನೋಡಿ ಇದೊಂದು
ಹಾಂ, ಒಂದು ಸ್ಟೆಪ್.
ಕಾಲನ ಕೂಡ್ ಬರ್ತೈತೆ.
ಕಾಲನ್ನು ಕೂಡ ಬರ್ತಾ ಇದೆ.
ಯಾ, ನಾವೀಗ ನಂಗೆ ನಂಗೆ ಈಗ ಏನು ಅನ್ನಿಸ್ತದೆ ಅಂದ್ರೆ, ನಾವು ಹೋಗ್ತಿರೋ ದಾರಿಲಿ ಮೊದಲನೇ ಹೆಜ್ಜೆ ಹಚ್ಚಿದೀವಿ ಅಂತ.
ಏ ತರ ಡೈಲಾಗ್ ಎಲ್ಲ ಹೊಡಿತಾರೆ ಗೆಳೆ. ಮೊದಲನೇ ಹೆಜ್ಜೆ ಎತ್ತಿದೀವಿ ಅನ್ಸಿದೆ. ಸೊ it's guys, ನಮ್ ನಮಗೆ ಬೇಕಾದ್ರೆ ನಿಮ್ ನಿಮ್ಮ ಸಪೋರ್ಟು, ಹಾಗೆ ನನ್ನ ಚಾನಲ್ಲು ಮತ್ತು ನಮ್ಮ ಗ್ರೂಪ್ ಚಾನಲ್ ಟಾಕೀಸ್ ಎಲ್ಲ ಮಾಡ್ತೀವಿ.
ಯಾ ಅಫ್ಕೋರ್ಸ್.
ಮೌರ್ಯ ಸರ್ದು ಒಂದು ಚಾನಲ್ ಇರ್ತದೆ, ಇವ್ರು big big movie short movie ಇವ್ರ ಚಾನಲ್ ಇರ್ತದೆ.
ಹಾಂ,
ಸೊ ಆದಷ್ಟು ಸಪೋರ್ಟ್ ಮಾಡಿ. ಆ, ಬನ್ನಿ ಇನ್ನು ಮುಂದೆ ಮುಂದೆ ಅಪ್ಡೇಟ್ ಹೋಗೋಣ, ಹೇಳೋಣ. ಒಟ್ಟಿನಲ್ಲಿ ಇವ್ರು ಇಲ್ಲಿ ಹೇಗೆ ಬರಬೇಕು ಅಂತ ಹೇಳಿದ್ದಾರೆ ಅಂತ ಗೊತ್ತಾಯ್ತಲ್ಲ ನಿಮಗೆ. ಒಂದು ಜೈಲಿ ಇರಬೇಕು, ಸಕ್ಸಸ್ ಆಗಬೇಕು, ಇಲ್ಲ ಸತ್ತಿರ್ಬೇಕು, ಮೂರು ನ
ಸತ್ತಿರ್ಬೇಕು. ಈ ಮೂರಲ್ಲಿ ಏನಾರು ಒಂದು ಆಗ್ಲೇಬೇಕು, ಇಲ್ಲ ಅಂದ್ರೆ ನಾವು ಬದುಕಿದ್ದು ವೇಸ್ಟ್. ಇನ್ನು ಫೈವ್ ಇಯರ್ಸ್ ಒಳಗೆ ಅಷ್ಟಾಗ್ಬೇಕು ನಾನು, ಓಕೆನಾ?
ವೇಸ್ಟ್ ಅಂತ. ಓಕೆ ಗೈಸ್, ಮಾಡೋದ ನಮ್ಗೆ ನಂಬಿಕೆ ಇದೆ, ನಿಮ್ ಸಪೋರ್ಟ್ ಬೇಕು. Let's go ಓಡೋಣ ಗೈಸ್.
ನಿಮ್ಗೆ
ಈಗ ಹೇಳಿ welcome ಮಾಡಿ.
welcome to my house guys.
ಹಾಂ, ಈಗ ಮನೆಗೆ ಹೋಗಿದ್ದೀವಿ, ಎಲ್ಲ ಮಾತಾಡ್ಬಿಟ್ಟು ನಿಮಗೆ ಸಿಗ್ತೀವಿ.
ಬನ್ನಿ,
Let's go.
ಬಡವ ಮನೆ, ಅಡ್ಜಸ್ಟ್ ಮಾಡ್ತೀವಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ, ನಡೆಯುತ್ತೆ.
ಏ ಮೋಟು ಮೋಟು ಮೋಟು
ನೋಡಿ ಗೈಸ್, ಅವ್ರದ್ದು ಮೋಟು ಗೀಟು ಎಲ್ಲ ಸಾಕ್ಬಿಟ್ಟವ್ರು ಅವರು. Let's go.
ಇಲ್ಲ, ಅದ್ರ ಮರಿಗಳಿದೆ, ಮರಿಗಳು ನಾಲ್ಕಿದೆ, ಚೆನ್ನಾಗಿದೆ.
ಹೌದಾ?
ಅಮ್ಮ
ನೋಡಿ ಇವರು ಮೌರ್ಯ ಸರ್ ಅವ್ರವ್ರ ಅಕ್ಕ.
ಯಾ ಆಯ್ತು.
ಕಾಯಿ ಮಾಡಿ ಅಕ್ಕ.
ಹಾಯ್,
ಹಾಂ, ಪ್ರಜು ಅಂತ ಮತ್ತೆ ಚಲ ಅಂತ
ನಮ್ಮ ಪ್ರಜು ಅಂತ ಛಲ ಅಂತ ಅಕ್ಕ. ನೀವ್ಯಾರು ಗೊತ್ತಾಗ್ಲಿಲ್ಲ ಅಕ್ಕ. ಅಕ್ಕ ಅಕ್ಕ
ಹೊರಗೆ ಅಲ್ಲಲ್ಲಿ
ನಾನು ಇವ್ರ ಅಕ್ಕ, ಆದ್ರೆ ಹೈಟ್ ಕಮ್ಮಿ ಅಷ್ಟೇ.
ಅವ್ರ ಅಕ್ಕ ಅವ್ರಮ್ಮ. ಆಯ್ ಮಾಡಿ ಅಮ್ಮ.
ಹಾ, ಜೊತೆಗೆ ಇದೊಂದು ಸ್ಪೆಷಲ್ ಇದು ಗೆಸ್ಟು ನನಗೆ, ನಿಮಗೆ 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 ಇದು ಗೆಸ್ಟ್ ಥರ, ಇದು ನಮಗೊಂಥರ ಪಾರ್ಟ್ನರ್ ಥರ, best partner Motu.
ನೋಡಿ ಎಲ್ಲ ಇವ್ರದ್ದು ಮೋಟು ಗೀ. ಹಾ ಹೌದಾ?
She is called by Motu.
ಅಣ್ಣ ನಿಂಗೆ ಎಳೆದು ಎರಡು.
ಸೊ ಗೈಸ್, ಇವಾಗ ಹೊರಡ್ತಿದೀವಿ ನೋಡಿ, ರೆಡಿ ಆದ್ರು.
ಹಾಂ
ಬಾಯ್ ಬಾಯ್ ಅಮ್ಮ, ಬಾಯ್ ಅಕ್ಕ, ಬಾಯ್.
ಹಾಂ
ಗೈಸ್ ಈಗ ಹೊರಡೋಣ. ಈಗ ನಾನು ಮದಿಗೆ ಹೋಗ್ತೀನಿ, ಚಳಿ ಆಗ್ತೈತೆ. Let's go guys, ಹೊರಡ್ಬಿಟ್ಟು ಸಿಗ್ತೀವಿ ಮನೆಗೆ ಹೋದ ತಕ್ಷಣ ನಿಮಗೆ.
ಹಾಂ, ಇನ್ನು ಹೊರಟೆ ಕಣವ ಇಲ್ಲಿ.
ಗೈಸ್ ಫೈನಲಿ ಮನೆಗೆ ಬಂದಿತ್ತಾಯ್ತು, ಫುಲ್ ಮನೇಲಿ ನೆಂದೋಗ್ಬಿಟ್ಟಿದೀವಿ ನೋಡಿ. ಬೆಚ್ಚಿಗೆ ರಾಣಿ ಹೆಂಗಿರ್ತಾಳೆ. ಇದು ನನ್ನ ಪುಟ್ಟ ರಾಣಿ, ಇದೊಂದು ಗಬ್ಬು ಗಬ್ಬು ರಾಣಿ, ಇದು ಗಬಿ. ಮೋರೆ ಸರ್ ಏನೇ ತಗೊಂಡ್ಬಿಟ್ಟವ್ರೆ, ಏನೋ ಅವೆಲ್ಲ ಡಂಬಲ್ಸ್ಗಳ ಬಾಡಿ ಹೋಮ್ವರ್ಕ್ ಕೊಟ್ಟು.
ಹಾಂ, ಡಬಲ್ಸ್ ಯಾ ಹೋಮ್ವರ್ಕ್ ಕೊಟ್ಟಿದ್ದೆಲ್ಲ.
ಇಲ್ಲ ನೋಡಿ ಗೈಸ್, ನಾನು ಫುಲ್ ಚಳಿ ಹೊರಗಡೆ ಹೋಗ್ತಿದ್ದೆ, ಸಿ ಪಿ ತರಬೇಕಾಯ್ತು ಸಿಸ್ಟಮ್ಗೆ. ಅದಕ್ಕೆ ನೋಡಿ ಇಲ್ಲಿ ಹೆಂಗೆ ಪ್ಯಾಕ್ ಮಾಡಿದ್ರೆ ನನಗೆ ಕೇರ್ ನನಗೆ ಅಲ್ವಾ.
ಗೈಸ್, ಈಗೆಲ್ಲ ಕೆಲಸ ಎಲ್ಲ ನನ್ನ ಸಿ ಪಿ ರೆಡಿ ಮಾಡಿಸಿದಾಯ್ತು. ನೋಡಿ, ಊಟ ರೆಡಿ ಮಾಡ್ತಿದ್ದಾರೆ. ನನ್ನ ಡಯಟ್ ಮೇಲೆಲ್ಲ ರೆಡಿ ಮಾಡಿದ್ದಾಳೆ ಅವಳು. ಆರಾಮಾಗಿ ಇದ್ಲು ಮನೆಯಲ್ಲಿ. ಈಗ ಮತ್ತೆ ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡಾಯಿತು. ಇಟ್ಸ್ಕೊ, ಈಗ ಊಟ ಮಾಡಿ ನೀಲಿ ಇಲ್ಲ ಅದನ್ನ ಇಲ್ಲಿಗೆ ಏನು ಮಾಡ್ತೀನಿ. ಮತ್ತು ನಾಳೆ ಇನ್ನೊಂದು ಒಳ್ಳೊಳ್ಳೆ ಕಂಟೆಂಟ್ ಬರೋದಿದೆ ಗೈಸ್. ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ. ಲವ್ you, bye.